ಕರೆದಿದ್ದ ಉದ್ದೇಶ ಇದೆ ಏನಂದರೆ, ಜಾತ್ಯತೀತ ಜನತಾದಳ ಇಪ್ಪತ್ತೈದು ವರ್ಷ ಆಗಿದೆ, ಅದಕ್ಕೆ ಒಂದು ಸಂಭ್ರಮನ ಆಚರಣೆ ಮಾಡಬೇಕು ಅಂತ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಮತ್ತು ಕೇಂದ್ರ ಮಂತ್ರಿಗಳು ಮತ್ತು ಜಾತ್ಯತೀತ ಜನತಾದಳದ ಅಧ್ಯಕ್ಷರಾದಂಥ ಕುಮಾರಸ್ವಾಮಿಯವರು, ಯುವ ಜನತಾ ದಳದ ಅಧ್ಯಕ್ಷರಾದಂಥ ನಿಖಿಲ್ ಸ್ವಾಮಿಯವರು ಮತ್ತು ಪಕ್ಷದ ಮುಖಂಡರೆಲ್ಲ ಸೇರಿ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಬೆಂಗಳೂರು ಕೇಂದ್ರ ಕಚೇರಿಯಲ್ಲಿ ಇಪ್ಪತ್ತೈದು ವರ್ಷ ತುಂಬಿರೋದ್ರಿಂದ ಬೆಳ್ಳಿ ಹಬ್ಬ ಆಚರಣೆ ಮಾಡಬೇಕು ಅಂತ ಹೇಳಿ ನಮಗೆಲ್ಲ ಒಂದು ಮೀಟಿಂಗ್ ಕರೆದು ಜಿಲ್ಲಾಧ್ಯಕ್ಷಗಳನ್ನ ಮತ್ತು ಕ್ಯಾಂಡಿಡೇಟ್ಗಳಾದಂಥ ಅವ್ರನ್ನೆಲ್ಲ ಕರೆದು ಮೊನ್ನೆ ಒಂದು ಮೂರು ನಾಲ್ಕೈದು ದಿವಸದಿಂದ ಅವರು ಎಲ್ಲನೂ ವಿಶ್ ವಿಸ್ತಾರವಾಗಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರು ತಿಳಿಸಿದ್ರು. ಏನು ಇಪ್ಪತ್ತೊಂದನೇ ತಾರೀಕು ಏನು ಮುಖ್ಯವಾಗಿ ಏನಂದರೆ, ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರು ಇಪ್ಪತ್ತೈದು ವರ್ಷದಲ್ಲಿ ಏನು ಸಾಧನೆ ಮಾಡಿದ್ದಾರೆ, ಮತ್ತು ಅವರು ರಾಜ್ಯದ ಮುಖ್ಯಮಂತ್ರಿಗಳಾದ ಮೇಲೆ ಏನು ಮಾಡಿದ್ದಾರೆ, ಕೇಂದ್ರದ ಪ್ರಧಾನಮಂತ್ರಿಗಳಾದಾಗ ಏನು ಮಾಡಿದ್ದಾರೆ ಅಂತ ಅವ್ರದ್ದೊಂದು ಹಿಸ್ಟ್ರಿ. ಮತ್ತು ಅದೇ ರೀತಿ ರಾಜ್ಯದಲ್ಲಿ ಎರಡು ಸಲ ಮುಖ್ಯಮಂತ್ರಿಗಳಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಏನು ಮಾಡಿದ್ದಾರೆ, ಈ ಕೇಂದ್ರ ಸರ್ಕಾರದಲ್ಲಿ ಏನೇನು ಮಾಡ್ತಾರೆ ಅಂತ ವಸ್ತು ಪ್ರದರ್ಶನ ಮಾಡಬೇಕು ಅಂತ ಎಲ್ಲ ಒತ್ತಾಯ ಮಾಡಿದ್ರಿಂದ ಇಪ್ಪತ್ತೈದು ವರ್ಷದಲ್ಲಿ ಏನೇನು ಪಾರ್ಟಿ ಡೆವಲಪ್ಮೆಂಟ್ ಆಯಿತು, ಪಾರ್ಟಿಗೆ ಯಾವ್ಯಾವ ರೀತಿ ಪಾರ್ಟಿ ಕಟ್ಟಿದ್ರು, ಯಾರ್ಯಾರು ಇದಕ್ಕೆ ಬ ಬೆಳವಣಿಗೆ ಆಗಬೇಕಾದ್ರೆ ಇಷ್ಟೆಲ್ಲ ಯಾರ್ಯಾರು ಕಾರ್ಯಕರ್ತರು ಅಂತೇಳಿ ಅದನ್ನೆಲ್ಲ ನಾವು ತಿಳಿಸ್ಬೇಕಾಗ್ತದೆ. ಆದ್ದರಿಂದ ನೀವು ಎಲ್ಲ ಜಿಲ್ಲೆಗಳಲ್ಲೂ ಪತ್ರಿಕಾಗೋಷ್ಠಿ ಕರೆದು ಒಂದೊಂದು ತಾಲೂಕಿಂದ ಮಿನಿಮಮ್ ಇನ್ನೂರೈವತ್ತು ಜನ ಯಾರು ಜೆ ಡಿ ಎಸ್ ಮುಖಂಡರಿದ್ದಾರೆ, ಯಾರು ಕಾರ್ಯಕರ್ತರಿದ್ದಾರೆ, ಯಾರು ಅಭಿಮಾನಿಗಳು, ಜೆ ಡಿ ಎಸ್ ಅಂದರೆ ಏನು ಅಂತ ಯಾಕೆ ವಿಶೇಷವಾಗಿ ಇಷ್ಟು ಜನ ಬರಲೇಬೇಕು ಅಂದರೆ, ಊರಿಗೆ ಐದೈದು ಜನ ಆದರೆ ಯಾಕೆ ಬರಬೇಕು ಅಂದರೆ ವಸ್ತು ಪ್ರದರ್ಶನ ಇದೆ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತೈದರ ತನಕ ಇದೆ. ಇಪ್ಪತ್ತೆರಡನೇ ತಾರೀಕು ಒಂದು ಕಾರ್ಯಕಾರಿ ನ್ಯಾಷನಲ್ ಕಾರ್ಯಕಾರಿ ಸಮಿತಿ ನಡೆಯೋದ್ರಿಂದ, ಅಲ್ಲಿ ಮೀಟಿಂಗ್ ಇರೋದ್ರಿಂದ ಅವತ್ತು ಒಕ್ಕೊರಳಿನಿಂದ ರಾಜ್ಯಾಧ್ಯಕ್ಷರನ್ನ ಮತ್ತು ರಾಷ್ಟ್ರೀಯ ಅಧ್ಯಕ್ಷರನ್ನ ಆಯ್ಕೆ ಮಾಡಬೇಕಾಗಿರೋದ್ರಿಂದ ಎಲ್ಲ ಕಾರ್ಯಕರ್ತರು ಮುಖಂಡರು ಖುದ್ದಾಗಿ ಬರಲೇಬೇಕು ಅಂತ ನಮ್ಗೆ ಆದೇಶ ಮಾಡಿರೋದ್ರಿಂದ ಪ್ರತಿಯೊಂದು ತಾಲೂಕಿಂದ ಇನ್ನೂರು ಇನ್ನೂರೈವತ್ತು ಜನ ಬರಲೇಬೇಕು ಇಪ್ಪತ್ತೆರಡನೇ ತಾರೀಕು ಅಂತ ಹೇಳಿದ್ದಕ್ಕೋಸ್ಕರ ನಾವು ಮಾಡ್ತಾಯಿದ್ದೀವಿ. ಇವತ್ತು ದೇಶದಲ್ಲಿ ನಾವು ತಿಳ್ಕೊಬೇಕಂದ್ರೆ ಪಂಜಾಬ್ ಒಂದು ಉದಾಹರಣೆ ಹೇಳಕ್ಕೆ ಬಯಸ್ತೀನಿ. ಪಂಜಾಬಲ್ಲಿ ಭತ್ತದ ತಳಿ ಇದೆಯಲ್ಲ, ಭತ್ತದ ತಳಿಗೆ ದೇವೇಗೌಡರ ಹೆಸರಿಟ್ಟಿದ್ದಾರೆ ಪಂಜಾಬಲ್ಲಿ. ಅದೇ ರೀತಿ ಉತ್ತರ ಕರ್ನಾಟಕದ ಕಡೆ ಹೋದರೆ ನಮ್ಮ ಕಡೆ ಇನ್ನೂ ನಾನು ನೋಡಲ್ಲ, ಉತ್ತರ ಕರ್ನಾಟಕ ಮೂರು ನಾಲ್ಕು ಕಡೆ ದೇವೇಗೌಡ ಪ್ರತಿಮೆನ ಇಟ್ಟಿದ್ದಾರೆ. ಅಂದರೆ ದೇವೇಗೌಡರ ಸಾಧನೆ ಎಷ್ಟು ಅಂತ ನಮ್ಗೆ ಗೊತ್ತೇ ಗೊತ್ತಾಗಿದ್ದು ಇನ್ನೂ ಮಿಗಿಲಾಗಿರೋದ್ರಿಂದ ಉದ್ದೇಶದಿಂದ ವಸ್ತು ಪ್ರದರ್ಶನ ಇಡ್ತಾ ಇದ್ದೀವಿ. ಯಾರು ನಮ್ಮ ಜೆ ಡಿ ಎಸ್ ಮುಖಂಡರಿದ್ದಾರೆ, ಯಾರು ಕಾರ್ಯಕರ್ತರು ಖುದ್ದಾಗಿ ಬಂದು ಅದನ್ನೆಲ್ಲ ಪರಿಶೀಲನೆ ಮಾಡಬೇಕು. ಆದ್ದರಿಂದ ನೀವು ತಪ್ಪದೆ ಪತ್ರಿಕಾಗೋಷ್ಠಿ ಕರೆದು ಎಲ್ಲರಿಗೂ ವಿಚಾರ ಮುಟ್ಟಿಸ್ಬೇಕು ಅಂತ ಹೇಳಿರೋದ್ರಿಂದ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಆದ್ದರಿಂದ ಚಿಕ್ಕಬಳ್ಳಾಪುರ ಜನತೆಗೆ ಮತ್ತು ನಮ್ಮದು ಐದು ತಾಲೂಕು ಚಿಂತಾಮಣಿ ಇರ್ಬೋದು, ಬಾಗೇಪಲ್ಲಿ ಇರ್ಬೋದು, ಗೌರಿಬಿದನೂರು ಇರ್ಬೋದು, ಗುಡಿಬಂಡೆ ಇರ್ಬೋದು, ಮಂಚೇನಹಳ್ಳಿ ಇರ್ಬೋದು, ಎಲ್ಲ ತಾಲೂಕಿನಿಂದ ನಮ್ಮ ಜೆ ಡಿ ಎಸ್ ಕಾರ್ಯಕರ್ತರು ಮುಖಂಡರು ಖುದ್ದಾಗಿ ವಾಲಂಟ್ರಿಯಾಗಿ ಬರಬೇಕು ಅಂತ ಈ ಮೂಲಕ ಮಾಧ್ಯಮದ ಮುಖಾಂತರ ನಾನೆಲ್ಲ ಜೆ ಡಿ ಎಸ್ ಕಾರ್ಯಕರ್ತರಲ್ಲಿ ಮುಖಂಡರಲ್ಲಿ ವಿನಂತಿ ಮಾಡ್ತಾಯಿದ್ದೀನಿ.